ಹಾಲು ಉತ್ಪಾದನೆ ವಹಿವಾಟಿನಲ್ಲಿ ಕೆಎಂಎಫ್ ಇತಿಹಾಸ ನಿರ್ಮಿಸಿದೆ. ಭಾರತದಲ್ಲೇ ಎರಡನೇ ಅತಿ ದೊಡ್ಡ ಹಾಲು ಒಕ್ಕೂಟವಾಗಿರೋ ಕೆಎಂಎಫ್ ಹೊಸ ಮೈಲಿಗಲ್ಲು ನಿರ್ಮಿಸಿದೆ. ಕರ್ನಾಟಕ ಹಾಲು ಒಕ್ಕೂಟ ಒಂದು ಕೋಟಿ ಲೀಟರ್ ಹಾಲು ಉತ್ಪಾದಿಸಿದ್ದು ಇತಿಹಾಸ ಸೃಷ್ಟಿಸಿದೆ. ರಾಜ್ಯಾದ್ಯಂತ ಒಂದೇ ದಿನ ಇಷ್ಟು ಕೋಟಿ ಲೀಟರ್ ಹಾಲಿನ ಹೊಳೆ ಹರಿದಿರುವುದು ಇದೇ ಮೊದಲಾಗಿದ್ದು, ದೇಶದಲ್ಲಿ ಕೆಎಂಎಫ್ ಹೊಸ ದಾಖಲೆ ಸೃಷ್ಟಿಸಿದೆ. ರಾಜ್ಯದಲ್ಲಿ ಕ್ಷೀರ ಕ್ರಾಂತಿಯೇ ನಡೆದಿದೆ. ಇದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಕ್ಷೀರ ಕ್ರಾಂತಿ ಕರ್ನಾಟಕದಲ್ಲಿ ಕರ್ನಾಟಕ ಹಾಲು ಒಕ್ಕೂಟ ಕ್ರಾಂತಿ ಸೃಷ್ಟಿಸಿದೆ, ಹೊಸ ದಾಖಲೆ ನಿರ್ಮಿಸಿದೆ, ಇತಿಹಾಸ ಬರೆದಿದೆ. ದೇಶದಲ್ಲೇ ಉತ್ಪಾದನೆ ವಹಿವಾಟಿನಲ್ಲಿ ಎರಡನೇ ಅತಿ ದೊಡ್ಡ ಹಾಲು ಒಕ್ಕೂಟವಾಗಿರುವ ಕೆಎಂಎಫ್ ಹೊಸ ಹೆಜ್ಜೆ ಇಟ್ಟಿದೆ. ಕರ್ನಾಟಕ ಹಾಲು ಒಕ್ಕೂಟಕ್ಕೆ ಹಾಲಿನ ಹೊಳೆಯೇ ಹರಿದು ಬರ್ತಿದ್ದು ಪ್ರತಿನಿತ್ಯ ಹಾಲು ಉತ್ಪಾದನೆಯನ್ನ ಹೆಚ್ಚಿಸ್ತಾ ಇದೆ. ಹೊಸ ಸರ್ಕಾರ ಹೊಸ ಇತಿಹಾಸ ಸೃಷ್ಟಿಸಿದ್ದು ಇದೊಂದು ಮೈಲುಗಲ್ಲಾಗಲಿದೆ. ಕೆಎಂಎಫ್ಗೆ ಹರಿದು ಬಂದ ಹಾಲು ಒಂದು ಕೋಟಿ ಲೀಟರ್ ಹಾಲು ಸಂಗ್ರಹ. ನಿತ್ಯ ಶೇಕಡ ಹದಿನೈದರಷ್ಟು ಹೆಚ್ಚುವರಿ ಕ್ಷೀರ ಉತ್ಪಾದನೆ ಕೆಎಂಎಫ್ ಹೊಸ ದಾಖಲೆ. ರಾಜ್ಯದಲ್ಲಿ ದಶಕಗಳ ಇತಿಹಾಸವುಳ್ಳ ಸಹಕಾರಿ ಕ್ಷೇತ್ರದಲ್ಲಿ ಕೆಎಂಎಫ್ ಜೊತೆಗೆ ಜಿಲ್ಲಾವಾರು ಒಕ್ಕೂಟಗಳ ಪಾತ್ರ ವಿಶೇಷ. ಹದಿನೈದು ಸಾವಿರಕ್ಕೂ ಅಧಿಕ ಗ್ರಾಮೀಣ ಸಂಘಗಳಿಂದ ನಿತ್ಯ ಹದಿನೈದು ಲಕ್ಷಕ್ಕೂ ಅಧಿಕ ರೈತರು ಪೂರೈಸುವ ಹಾಲನ್ನೇ ಜೀವಾಳವನ್ನಾಗಿಸಿಕೊಂಡು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಕೆಎಂಎಫ್ ವಹಿವಾಟು ನಡೆಸುತ್ತದೆ. ಇಂತಹ ಬೃಹತ್ ಸಹಕಾರಿ ಸಂಸ್ಥೆಗೆ ರಾಜ್ಯ ಸರ್ಕಾರ ನೀಡುತ್ತಿರುವ ನೆರವು ನಿಜಕ್ಕೂ ಶ್ಲಾಘನೀಯ. ಇದರಿಂದ ಕೆಎಂಎಫ್ ದೇಶದಲ್ಲೇ ಎರಡನೇ ಸ್ಥಾನದಲ್ಲಿ ಗುರುತಿಸಿಕೊಂಡಿದ್ದು, ದಕ್ಷಿಣ ಭಾರತದಲ್ಲಿ ಮೊದಲ ಸ್ಥಾನದಲ್ಲಿದೆ.
ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರ ಅವಧಿಯಲ್ಲಿ ರಾಜ್ಯದಲ್ಲಿ ಮೂವತ್ತೈದು ಲಕ್ಷ ಲೀಟರ್ ಹಾಲಿಗೆ ಬೇಡಿಕೆ ಇತ್ತು. ಆದರೆ ರಾಜ್ಯದ ನಾನಾ ಒಕ್ಕೂಟಗಳು, ಸಂಘಗಳ ನೆರವಿನಿಂದ ಒಟ್ಟು ಐವತ್ತೈದು ಲಕ್ಷ ಲೀಟರ್ ಹಾಲು ಉತ್ಪಾದನೆಯಾಗ್ತಿತ್ತು. ಪ್ರತಿನಿತ್ಯ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಲೀಟರ್ ಹಾಲು ಉಳಿತಾ ಇತ್ತು. ಆದರೆ ಅಂದಿನ ಕಾಂಗ್ರೆಸ್ ಸರ್ಕಾರ ಮತ್ತು ಸಿಎಂ ಸಿದ್ದರಾಮಯ್ಯ ಕ್ಷೀರಭಾಗ್ಯ ಯೋಜನೆಯನ್ನ ಜಾರಿಗೆ ತಂದಿದ್ರು. ಇದೀಗ ಪ್ರತಿನಿತ್ಯ ಎಂಟು ಲಕ್ಷ ಲೀಟರ್ ಹಾಲು ಕ್ಷೀರಭಾಗ್ಯಕ್ಕೆ ಹೋಗುತ್ತಿದೆ. ಇದರಿಂದ ರಾಜ್ಯದ ಒಂದು ಕೋಟಿ ಮಕ್ಕಳಿಗೆ ಪೌಷ್ಟಿಕ ಹಾಲಿನ ಜೊತೆಗೆ ಹಾಲಿನ ಪುಡಿಯನ್ನು ನೀಡಲಾಗುತ್ತಿದೆ. ರಾಜ್ಯದಲ್ಲಿ ಹಾಲು ಉತ್ಪಾದಕರ ಶ್ರಮದಿಂದ ಇದೇ ಮೊದಲ ಬಾರಿಗೆ ಒಂದು ಕೋಟಿ ಲೀಟರ್ ಹಾಲು ಕೆಎಂಎಫ್ನಲ್ಲಿ ಸಂಗ್ರಹವಾಗಿದೆ. ಈ ಸಂಬಂಧ ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಿಎಂ ಸಿದ್ದರಾಮಯ್ಯನವರು ರೈತರ ಹಾಗೂ ಕೆಎಂಎಫ್ ಆಡಳಿತ ವರ್ಗದ ಜೊತೆ ಸಂತೋಷವನ್ನ ಹಂಚಿಕೊಂಡ್ರು. ಹಸುವಿಗೆ ಪೂಜೆಯ ಮೂಲಕ ಗೌರವ ಸರ್ಕಾರ ನೀಡಿತ್ತು. ಬಳಿಕ ಮಾತನಾಡಿದ ಸಿಎಂ, ಹೆಚ್ಚುವರಿ ಹಾಲು ಸಂಗ್ರಹದ ಬಗ್ಗೆ ಸಂತಸವಾಗಿದೆ ಅಂತ ಹೇಳಿದ್ರು.
See, you don't know, ಒಂದು ಕೋಟಿ ಲೀಟರ್ ಹಾಲು ಅಂತಂದ್ರೆ ಒಂದು ಕೋಟಿ ಲೀಟರ್ ಹಾಲು ಇಂಟು ಐದು ಕೋ ಐದು ರೂಪಾಯಿ.
ಹೌದು,
ಒಂದು ದಿನಕ್ಕೆ
ಐದು ಕೋಟಿ
ಐದು ಕೋಟಿ
ಐದು ಕೋಟಿ
ಪ್ರೋತ್ಸಾಹಧನ ಸರ್, ಪ್ರೋತ್ಸಾಹಧನ
ಆ,
ಸಹಾಯಧನ ಸಹಾಯಧನ.
ಪ್ರೋತ್ಸಾಹಧನ ಸರ್, ಅದೇ ಸಹಾಯಧನ.
ಪ್ರೋತ್ಸಾಹಧನವನ್ನ ಸರ್ಕಾರ ಕೊಡ್ತದೆ. ಒಂದು ದಿನಕ್ಕೆ ಐದು ಕೋಟಿ ಪ್ರೋತ್ಸಾಹಧನವನ್ನ ಸರ್ಕಾರ ಕೊಡ್ತದೆ.